ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪ್ರಕಟೀಕೃತ ಟೀಕೋಕ್ತಿರ್ಮರ್ಕಟೀಕೃತ ಮಾಯರಾಟ ಚಾರಕೃತಾತ್ ವ್ಯಾಸತತ್ವಜ್ಞ ಮಸ್ಕರೀಂದ್ರ ಕೃಪಾಮಯೀ. ಈ ದಿವಸ ಮಹಾಜ್ಞಾನಿಗಳಾದಂತಹ ವ್ಯಾಸತತ್ವಜ್ಞ ತೀರ್ಥರ ಆರಾಧನಾ ಮಹೋತ್ಸವ. ವ್ಯಾಸತತ್ವಜ್ಞ ತೀರ್ಥರ ವೃಂದಾವನ ವೇಣಿ ಸೋಮಪುರದಲ್ಲಿರ್ತದೆ. ಪ್ರಸಿದ್ಧವಾಗಿರ್ತಕ್ಕಂತಹ ಐಜಿ ವಂಶದಲ್ಲಿ ಇವರು ಹುಟ್ಟಿದ್ದಾರೆ. ಇವರ ಪೂರ್ವಾಶ್ರಮದ ಹೆಸರು ವೆಂಕಟರಮಣ, ಐಜಿ ವೆಂಕಟರಮಣಾಚಾರ್ಯರು ಅಂತ. ಮತ್ತು ಪೂರ್ವಾಶ್ರಮದಲ್ಲಿ ಮತ್ತು ಪ್ರಾತಸ್ಮರಣೀಯರಾದಂತಹ ಗೋಪಾಲದಾಸರ ಬಳಿ ಇವರಿಗೆ ವಿದ್ಯೆ ಆಗ್ತದೆ. ಮತ್ತು ಅಂಕಿತನೂ ಕೊಡ್ತಾರೆ ಅಲ್ಲಿ. ವ್ಯಾಸ ವಿಠಲ, ವಾಸುದೇವ ವಿಠಲ ಅನ್ನುವಂತಹ ಅಂಕಿತವನ್ನು ಕೂಡ ಅವರಿಗೆ ಅಲ್ಲಿ ಗೋಪಾಲದಾಸರು ಕೊಟ್ಟಿದ್ದರು ಅಂತ ಹೇಳಿ ಅವರ ಜೀವನ ಚರಿತ್ರೆಯಲ್ಲಿ ನೋಡ್ತೇವೆ. ನಂತರ ವೈರಾಗ್ಯ ಬಂದ ಮೇಲೆ ಭುವನೇಂದ್ರ ತೀರ್ಥರು, ರಾಯರ ಮಠದಲ್ಲಿ ಬರುವಂತಹ ಮಹಾಜ್ಞಾನಿಗಳಾದಂತಹ ಭುವನೇಂದ್ರ ತೀರ್ಥರ ಬಳಿ ಇವರಿಗೆ ಸನ್ಯಾಸಾಶ್ರಮ ಆಗ್ತದೆ. ಮತ್ತು ವಿಶೇಷ ಇನ್ನೊಂದೇನು ಅಂತಂದರೆ, ಮಹಾಜ್ಞಾನಿಗಳಾದಂತಹ ಮಾದನೂರು ವಿಷ್ಣು ತೀರ್ಥರನ್ನು ಇವರು ಮತ್ತು ಪ್ರಪಂಚಕ್ಕೆ ಲೋಕಾರ್ಪಣೆ ಮಾಡಿದಂಥವ್ರು ಇವರು. ಅವರ ಆಶ್ರಮ ಶಿಷ್ಯರು ಮಾದನೂರು ವಿಷ್ಣು ತೀರ್ಥರು ಅಂತ ತಿಳ್ಕೊಳ್ಬೇಕು. ಇಷ್ಟು ಅವರ ಇತಿಹಾಸ. ಆದರೆ ಅದೇ ಮಾಧ್ವ ಸಾರಸ್ವತ ಲೋಕಕ್ಕೆ ವಿಶೇಷವಾಗಿರ್ತಕ್ಕಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ತತ್ವಪ್ರಕಾಶಿಕ ಟಿಪ್ಪಣಿ ಇವರ ಮೇರುಕೃತಿ, ತಾತ್ಪರ್ಯ ಚಂದ್ರಿಕಾ ಟಿಪ್ಪಣಿ, ನ್ಯಾಯಸುಧಾರ್ಥ ಕುಲಿಶ ಅಥವಾ ನ್ಯಾಯಾಮೃತಕ್ಕೆ ವ್ಯಾಖ್ಯಾನ, ಮತ್ತು ವಿಷ್ಣು ತತ್ವ ವಿನಿರ್ಣಯ ಟೀಕಾ, ಅದಕ್ಕೆ ಗುರುಪ್ರಭಾ ಮತ್ತು ಲಘುಪ್ರಭಾ ಅಂತಲೂ ಕರೀತಾರೆ. ಯತಿ ಪ್ರಣವಕಲ್ಪ ಶ್ರೀಮದ್ ಆಚಾರ್ಯರ ಮಹಾಕೃತಿ, ಅದಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಮಂದನಂದಿನಿ ವ್ಯಾಖ್ಯಾನ ಯಾದಕ್ಕೆ ಅಂತಂದರೆ ಭಾಗವತದ ಸಪ್ತಮ ಸ್ಕಂದಕ್ಕೆ ಮಾಡಿರ್ತಕ್ಕಂತಹ ವ್ಯಾಖ್ಯಾನ. ಮತ್ತು ಗಾಯತ್ರಿ ಸಾರ ಸಂಗ್ರಹ, ಇದಿಷ್ಟು ಇವರ ಕೃತಿಗಳು ನಮಗೆ ಕೊಟ್ಟಂಥದ್ದು. ಮತ್ತು ಕನ್ನಡ ದಾಸ ಸಾಹಿತ್ಯವನ್ನು ಕೂಡ ಉದ್ಧಾರ ಮಾಡಿದ್ದಾರೆ. ಯಾತರವ ನಾನಲ್ಲವೋ ಹರಿಯೇ, ಬಂದ ಕೃಷ್ಣಚಂದ್ರದಿಂದ ನೋಡೆ, ಮತ್ತು ರಾಜಮಣಿ ಗುರುರಾಜಮಣಿ ಅನ್ನುವಂತಹ ಪ್ರಸಿದ್ಧವಾಗಿರ್ತಕ್ಕಂತಹ ಪದಗಳನ್ನು ಕೊಟ್ಟಿದ್ದಾರೆ. ಇಂತಹ ವೇಣಿ ಸೋಮಪುರದ ಮಹಾಜ್ಞಾನಿಗಳಾದಂತಹ ವ್ಯಾಸತತ್ವಜ್ಞತೀರ್ಥರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.